Arjun Janya direction ಮಾಡಿರ್ತಕ್ಕಂಥ 45 ಸಿನಿಮಾ ರಾಜ್ಯಾದ್ಯಂತ ಭರ್ಜರಿಯಾಗಿ ಪ್ರದರ್ಶನಗೊಳ್ತಾ ಇದೆ. ಡಾಕ್ಟರ್ ಉಪ್ಪಿ, ಡಾಕ್ಟರ್ ಶಿವರಾಜ್ ಕುಮಾರ್, ರಾಜ್ ಬಿ ಶೆಟ್ಟಿ ಅವರ ಅಭಿನಯದ 45 ಚಿತ್ರ ಅದ್ದೂರಿಯಾಗಿ ರಾಜ್ಯಾದ್ಯಂತ ಪ್ರದರ್ಶನಗೊಳ್ತಾ ಇದೆ. ಅವ್ರಿಗಾಗಿ ಒಂದು 45 ಬಗ್ಗೆ ಒಂದು ಸಾಂಗ್ ಮಾಡಿದ್ದೀನಿ ಸರ್, ಹೇಳಿ ಸರ್. 45, 45, 45, ನಮ್ಮ ಉಪ್ಪಿ ಶಿವಣ್ಣ ಸಿನಿಮಾ 45, 45, 45, 45, Arjun Janya direction 45, 45, 45, 45, Raj B Shetty ಅವರ 45, ಎಲ್ಲೆಲ್ಲೂ 45, ಎಲ್ಲಿ ನೋಡಿದ್ರು 45, ಯಾರ ಬಾಯ್ನಲ್ಲಿ ಕೇಳಿದ್ರು 45, ಈಗ ಟ್ರೆಂಡಿಂಗ್ ನಲ್ಲಿರೋದೆ 45, 45, 45, 45, Arjun Janya direction 45. 45 ಅಂದ್ರೇನೆ ಟ್ರೆಂಡಿಂಗು, 45 ಅಂದ್ರೇನೆ ಬಾಂಡಿಂಗು, 45 ಅಂದ್ರೇನೆ ಟ್ರೆಂಡಿಂಗು, 45 ಅಂದ್ರೇನೆ ಬಾಂಡಿಂಗು, 45 ಅಂದ್ರೇನೆ ಗೇಮ್ ಚೇಂಜಿಂಗು, 45 ಅಂದ್ರೇನೆ ವಿನ್ನಿಂಗು, 45 ಅಂದ್ರೇನೆ ಚಿಯರಿಂಗು, 45, 45, 45, ನಮ್ಮ ಉಪ್ಪಿ ಶಿವಣ್ಣ ಸಿನಿಮಾ 45. ಸಿಂಹದಂತೆ ಗರ್ಜಿಸುವ ಶಿವಣ್ಣ, ಹುಲಿಯಂತೆ ಆರ್ಭಟಿಸುವ ಉಪ್ಪಿಯಣ್ಣ, ಸಿಂಹದಂತೆ ಗರ್ಜಿಸುವ ಶಿವಣ್ಣ, ಹುಲಿಯಂತೆ ಆರ್ಭಟಿಸುವ ಉಪ್ಪಿಯಣ್ಣ, ಕೋಬ್ರದಂತೆ ಬುಸುಗುಡುವ ರಾಜ್ ಬಿ ಶೆಟ್ಟಿಯಣ್ಣ, ತ್ರಿಮೂರ್ತಿಗಳ ಅಬ್ಬರವೇ 45, ತ್ರಿಮೂರ್ತಿಗಳ ಅಭಿನಯವೇ 45, 45, 45, 45, ನಮ್ಮ ಉಪ್ಪಿ ಶಿವಣ್ಣ ಸಿನಿಮಾ 45, 45, 45, 45, Arjun Janya direction 45, 45, 45, 45, Raj B Shetty ಅವರ 45, ಎಲ್ಲೆಲ್ಲೂ 45, ಎಲ್ಲಿ ನೋಡಿದ್ರು 45, ಯಾರ ಬಾಯಿನಲ್ಲಿ ಕೇಳಿದ್ರು 45, ಈಗ ಟ್ರೆಂಡಿಂಗ್ ನಲ್ಲಿರೋದೆ 45, 45, 45, 45, ನಮ್ಮ ಉಪ್ಪಿ ಶಿವಣ್ಣ ಸಿನಿಮಾ 45.